ಇಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂತ ಒಂದು ಸಿಂಪಲ್ ಪ್ರಶ್ನೆ ಇದೆ ನೋಡಿ. ಪ್ರಶ್ನೆ ಏನಿದೆಯಪ್ಪ ಅಂದ್ರ, ಬ್ರಿಟಿಷ್ ಸಾಮ್ರಾಜ್ಯವನ್ನ ಬಲಪಡಿಸಲು ಡಾಲ್ ಹೌಸಿಯು ಕೈಗೊಂಡ ಅತಿ ಪ್ರಮುಖ ಕ್ರಮ ಯಾವುದು ಅಂತ ಕ್ವಶನ್ಸ್ ಇದೆ. ಡಾಲ್ ಹೌಸಿ ಅಂದ ತಕ್ಷಣ ಈತನ ಮೇಲೆ ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗಡೆ ಏನಾಗ್ತವಪ್ಪ ಅಂದ್ರೆ ಕ್ವಶನ್ಸ್ ಬರ್ತಿರ್ತಾವೆ. ಆತನ ಅಧಿಕಾರಾವಧಿಯ ಒಳಗಡೆ ತನ್ನ ಸಾಮ್ರಾಜ್ಯವನ್ನು ಬಲಪಡಿಸಲು ಆತ ಏನ್ ಮಾಡಿದ ಅನ್ನೋದು ಇಂಪಾರ್ಟೆಂಟ್. ಇಲ್ಲಿ ಕೊಟ್ಟಿದ್ದಾರೆ, ರೈಲ್ವೆ ಮತ್ತು ಟೆಲಿಗ್ರಾಫ್ಗಳನ್ನು ಸ್ಥಾಪನೆ ಮಾಡ್ತಾನೆ, ಶಾಸನ ಸಭೆಗಳನ್ನು ಪರಿಚಯ ಮಾಡಿದ್ನು, ಅಥವಾ ಇಂಗ್ಲಿಷ್ ಭಾಷೆಯ ಪರಿಚಯ ಮಾಡಿದ್ನು, ಅಥವಾ ಪಾಶ್ಚಿಮಾತ್ಯ ಶಿಕ್ಷಣನ. ನೋಡ್ರಿ, ಈತ ಶಿಕ್ಷಣಕ್ಕೆ ಅಂತಂತಂದಾಗ ಮೆಕಾಲೆ ಅದೆಲ್ಲ ಬರ್ತಾರೆ, ವುಡ್ಸ್ ಪ್ಯಾಚ್ ವರದಿ ಅದೆಲ್ಲ ಬರ್ತವೆ. ಇವಕ್ಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥದ್ದು ಈತನ ಸುಧಾರಣೆಗಳೇನಿಲ್ಲ. ನೆಕ್ಸ್ಟ್ ಇಂಗ್ಲಿಷ್ ಭಾಷೆಯನ್ನು ಪರಿಚಯ ಮಾಡಕ ಇಲ್ಲಿ ಕೂಡ ಈತನ ಸಾಧನೆಗಳೇನಿಲ್ಲ. ಆದರೆ ಈತ ಮೇನ್ ಇಂಪಾರ್ಟೆಂಟ್ ಏನ್ ಕೆಲಸ ಮಾಡ್ತಾನಪ್ಪ ಅಂತಂತಂದಾಗ, ಭಾರತ ದೇಶದಲ್ಲಿ ರೈಲ್ವೆಯನ್ನ ಏನ್ ಮಾಡ್ತಾನಪ್ಪ ಅಂದ್ರ ಮತ್ತು ಟೆಲಿಗ್ರಾಫ್ಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಸ್ಥಾಪನೆ ಮಾಡ್ತಾನೆ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಹಾಗಾದ್ರೆ ನಿಮಗೊಂದು ಕ್ವಶನ್ಸ್ ಬರ್ಬೋದು ಈಗ. ಹಾಗಾದ್ರೆ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ರೈಲು ಓಡಾಡಿದ್ದು ಎಲ್ಲಿ ಮತ್ತದು ಎಷ್ಟಲ್ಲಿ? ಏಪ್ರಿಲ್ ಹದಿನಾರು ಅಂತ ಕರಿತೇವೆ ನಾವು, ಹೌದಾ? ಏಪ್ರಿಲ್ ಏಪ್ರಿಲ್ ಹದಿನಾರು ಹದಿನೆಂಟುನೂರ ಐವತ್ತ ಮೂರರಲ್ಲಿ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಏನಾಗ್ತದಪ್ಪ ಅಂದ್ರೆ ರೈಲು ಸಂಚಾರ ಆರಂಭ ಆಗ್ತದೆ. ಅದು ಆರಂಭ ಆಗಿದ್ದು ಎಲ್ಲಿಂದ ಎಲ್ಲಿಗೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ, ಮುಂಬೈ ಟು ಠಾಣೆ ಅಂತೇಳಿ. ಇದನ್ನ ಸಾಕಷ್ಟು ಅಂದ್ರೆ ಹೇಳಿಕೆ ರೂಪದಲ್ಲಿ ಕೂಡ ಕ್ವಶನ್ಸ್ ಬರ್ತಿರ್ತಾವಲ್ಲ, ಭಾರತ ದೇಶದಲ್ಲಿ ಆ ರೈಲು ಸಾರಿಗೆ ಎಲ್ಲಿಂದ ಎಲ್ಲಿಗೆ ಆರಂಭ ಆಯ್ತು ಅಂತೇಳಿ ಮುಂಬೈ ಟು ಠಾಣೆ ಅಂತ ಹೇಳಿ ಕರಿತೀವಿ. ಈ ಸ್ಥಳದಲ್ಲಿ ಏನಾಗ್ತದಪ್ಪ ಅಂದ್ರೆ ಬೋರಿ ಬಂದರ್ ಅಂತೇಳಿ ಆ ರೈಲಿನ ಹೆಸರಾಗಿರ್ತದೆ. ಈ ತರ ಸಾಕಷ್ಟು ಹೆಸರು ಏನಪ್ಪಾ ಅಂದ್ರೆ ನಿಮ್ಗೆ ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತಾರೆ. ಅದನ್ನ ಹೀಗಾಗಿ ಲಾರ್ಡ್ ಡಾಲ್ ಹೌಸಿನನ್ನ ಏನೆಂದು ಕರೀತಾರೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾರೆ. ಭಾರತ ದೇಶದ ರೈಲು ಸಾರಿಗೆ ಪಿತಾಮಹ ಅಂತ ಕೂಡ ಈ ಲಾರ್ಡ್ ಡಾಲ್ ಹೌಸಿನ ಕರೀತಾರೆ. ಈ ಲಾರ್ಡ್ ಡಾಲ್ ಹೌಸಿ ಬಗ್ಗೆ ಇನ್ನೊಂದು ಪ್ರಶ್ನೆ ನಿಮ್ಗೆ ತಲೆಯಾಗ ಓಡ್ತಿರ್ತೈತಿ ಈಗ. ಈತನನ್ನ ಏನಂತೇಳಿ ಕರೀತಾರಪ್ಪ ಅಂದ್ರ, ಈತ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಪದ್ಧತಿಯನ್ನು ಕೂಡ ನಾವು ಹದಿನೆಂಟುನೂರ ನಲವತ್ತೆಂಟರಲ್ಲಿನೇ ಏನ್ ಮಾಡ್ತಾನಪ್ಪ ಅಂದ್ರೆ ಒಂದು ಜಾರಿಗೆ ತರ್ತಾನ. ಅದನ್ನು ಕೂಡ ತಾವು ನೋಡಿರ್ತದೆ. ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ. ಈ ತರ ಪ್ರಶ್ನೆಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಕ್ವಶನ್ಸ್ಗಳನ್ನ ಹೇಳಿದ್ನಿ. ಧನ್ಯವಾದಗಳು.